ಹಲೋ, ಈ ಜಗತ್ತಿನಲ್ಲಿ ನಿಮಗೆ ಬೇಕಾದುದನ್ನು ನಾನು ಕೇಳಿದರೆ ಈ ಯಾವುದೇ ವಿಷಯಗಳನ್ನು ನೀವು ನನಗೆ ಹೇಳುತ್ತೀರಾ? ಹಣ, ಆರೋಗ್ಯ, ಭದ್ರತೆ, ಸಂತೋಷ, ಮನೆ ಮನೆ, ಶಾಂತಿ, ಯಶಸ್ಸು, ಆಹಾರಗಳು, ಸ್ನೇಹಿತರು, ಪ್ರೀತಿ, ಪ್ರೀತಿ ಪಾತ್ರರಾಗಿರಿ. ಅಥವಾ ಬಹುಶಃ ನೀವು ನನಗೆ ಹೇಳಬಹುದು, ದೇವರ ಮುಂದೆ ನೀತಿವಂತರಾಗಿರಿ, ದೇವರ ರಾಜ್ಯದ ಭಾಗವಾಗಿರುವುದು, ದೇವರಿಂದ ಸಮಾಧಾನಪಡಿಸು, ದೇವರ ಉತ್ತರಾಧಿಕಾರಿಯಾಗಿರುವುದು, ದೇವರನ್ನು ನೋಡಿ, ದೇವರ ಮಗು ಎಂದು ಕರೆಯಲ್ಪಡುತ್ತಿದೆ, ದೇವರೊಂದಿಗೆ ಒಬ್ಬರಾಗಿರಿ. ನೋಡಿ, ಯೇಸು ಈ ಕೆಳಗಿನವುಗಳನ್ನು ಹೇಳಿದನು. ನೀವು ಮೊದಲು ದೇವರ ರಾಜ್ಯ ಮತ್ತು ಆತನ ನ್ಯಾಯವನ್ನು ಹುಡುಕಿದರೆ ನಿಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸಲಾಗುತ್ತದೆ. ಮತ್ತು ನೀವು ಅವರ ರಾಜ್ಯದ ಭಾಗವಾಗಲು ದೇವರು ಮೊದಲ ಹೆಜ್ಜೆ ಇಟ್ಟನು. ಅವನು ನಿನ್ನನ್ನು ಸಮರ್ಥಿಸಲು ಬಂದನು. ಅವನು ನಿನ್ನನ್ನು ಪ್ರೀತಿಸಿದನು. ಅವನು ನಿನ್ನನ್ನು ಪ್ರೀತಿಸುತ್ತಾನೆ. ದೇವರು ರಚಿಸಿದ ಮೊದಲ ವ್ಯಕ್ತಿ ಆಡಮ್. ಆಡಮ್ ದೇವರನ್ನು ಅವಿಧೇಯಗೊಳಿಸಿದನು ಮತ್ತು ಈ ಮನುಷ್ಯನ ಮೂಲಕ ಪಾಪವು ಜಗತ್ತನ್ನು ಪ್ರವೇಶಿಸಿತು ಮತ್ತು ಪಾಪ ಸಾವಿನ ಮೂಲಕ ಮತ್ತು ಸಾವು ಎಲ್ಲಾ ಪುರುಷರಿಗೆ ಹಾದುಹೋಯಿತು. ಆದ್ದರಿಂದ ಎಲ್ಲರೂ ಪಾಪ ಮಾಡಿದ್ದಾರೆ ಮತ್ತು ದೇವರ ಮಹಿಮೆಯಿಂದ ವಂಚಿತರಾಗಿದ್ದಾರೆ. ಅದರ ಬಗ್ಗೆ ಯೋಚಿಸು. ದೇವರ ರಾಜ್ಯದಿಂದ ಹೊರಗುಳಿಯುವುದೇ? ಓಹ್, ದೇವರು ತನ್ನ ಸ್ವಂತ ವಾಕ್ಯವನ್ನು ಪೂರೈಸಲು ಪರಿಹಾರವನ್ನು ಒದಗಿಸಿದ್ದಾನೆ. ಪಾಪದ ವೇತನವು ಮರಣವಾಗಿದೆ, ಆದರೆ ದೇವರ ಉಚಿತ ಕೊಡುಗೆ ಕ್ರಿಸ್ತ ಯೇಸುವಿನ ಮೂಲಕ ಶಾಶ್ವತ ಜೀವನವಾಗಿದೆ. ಮತ್ತು ದೇವರಿಗೆ ಸಂಪೂರ್ಣವಾಗಿ ವಿಧೇಯರಾಗದೆ ನೀವು ಇಲ್ಲಿಯವರೆಗೆ ನಡೆದಿರುವ ಈ ಹಾದಿಯಲ್ಲಿ ನೀವು ಸುರಕ್ಷಿತವಾಗಿರುತ್ತೀರಾ? ಆದರೆ ನೀವು ಒಬ್ಬಂಟಿಯಾಗಿಲ್ಲ. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿದೆವು, ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ದಾರಿ ತಪ್ಪಿದರು. ಆದರೆ ಧರ್ಮೋಪದೇಶದ ಮೂರ್ಖತನದ ಮೂಲಕ ನಂಬುವವರನ್ನು ರಕ್ಷಿಸಲು ದೇವರಿಗೆ ಸಂತೋಷವಾಯಿತು. ಮತ್ತು ನಂಬುವವರು ಅವರನ್ನು ಸಮರ್ಥಿಸುತ್ತಾರೆ, ಅವರನ್ನು ತನ್ನ ಮಕ್ಕಳನ್ನಾಗಿ ಮಾಡಿ ಮತ್ತು ಯೇಸುಕ್ರಿಸ್ತನ ಮೂಲಕ ಅವರನ್ನು ತನ್ನ ರಾಜ್ಯದಲ್ಲಿ ಇರಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಯೇಸುಕ್ರಿಸ್ತನ ಮೂಲಕ ಶಾಶ್ವತವಾಗಿ ಬದುಕಲು ದೇವರ ಅಪಾರ ಕೃಪೆಯನ್ನು ನಂಬಬೇಕು ಮತ್ತು ಆನಂದಿಸಬೇಕು. ಹಲ್ಲೆಲೂಜಾ. ರಕ್ಷಕನು ನಿಮಗಾಗಿ ಬಂದಿದ್ದಾನೆ. ಯಾಕಂದರೆ ದೇವರು ಜಗತ್ತನ್ನು ಎಷ್ಟು ಪ್ರೀತಿಸಿದನೆಂದರೆ ಆತನು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವವನು ನಾಶವಾಗಬಾರದು, ಆದರೆ ಶಾಶ್ವತ ಜೀವನವನ್ನು ಹೊಂದುತ್ತಾನೆ.
ಪ್ರವಾದಿ ಯೆಶಾಯನು ಈ ಕೆಳಗಿನವುಗಳನ್ನು ಹೇಳಿದನು. ನಮಗೆ ಒಬ್ಬ ಹುಡುಗ ಜನಿಸಿದನು, ಒಬ್ಬ ಮಗನನ್ನು ನಮಗೆ ನೀಡಲಾಯಿತು ಮತ್ತು ಪ್ರಭುತ್ವವು ಅವನ ಹೆಗಲ ಮೇಲಿದೆ ಮತ್ತು ಅವನ ಹೆಸರನ್ನು ಕರೆಯಲಾಗುವುದು ಅದ್ಭುತ, ಸಲಹೆಗಾರ, ಪ್ರಬಲ ದೇವರು, ಶಾಶ್ವತ ತಂದೆ, ಶಾಂತಿಯ ರಾಜ್ಕುಮಾರ. ಆದುದರಿಂದ ದೇವರು ತನ್ನ ಮಗನನ್ನು ಲೋಕಕ್ಕೆ ಕಳುಹಿಸಿದನು, ಅವನು ಜಗತ್ತನ್ನು ಖಂಡಿಸಲು ಅಲ್ಲ, ಆದರೆ ಅವನ ಮೂಲಕ ಜಗತ್ತು ರಕ್ಷಿಸಲ್ಪಡಬೇಕೆಂದು. ದೇವರು ನಮ್ಮ ಮೇಲಿನ ಅಪಾರ ಪ್ರೀತಿಯನ್ನು ಸಾಬೀತುಪಡಿಸುತ್ತಾನೆ. ಕ್ರಿಸ್ತನು ನಿಮಗಾಗಿ ಮರಣ ಹೊಂದಿದನು ಮತ್ತು ನಿಮ್ಮನ್ನು ರಕ್ಷಿಸಲು ಶಿಲುಬೆಯ ಮರಣದಲ್ಲಿ ನಿಮ್ಮನ್ನು ಸೇರಿಸಿದನು. ಪಾಪದ ಪಾವತಿಯು ಕ್ಯಾಲ್ವರಿ ಶಿಲುಬೆಯಲ್ಲಿ ದೇವರ ಮಗನ ತ್ಯಾಗದಲ್ಲಿದೆ. ಯೇಸು ಕ್ರಿಸ್ತನು ಹೇಳಿದನು, ಮತ್ತು ಮೋಶೆಯು ಅರಣ್ಯದಲ್ಲಿ ಸರ್ಪವನ್ನು ಎತ್ತುವಂತೆ ಮನುಷ್ಯಕುಮಾರನು ಎತ್ತಲ್ಪಡಬೇಕು. ಆತನನ್ನು ನಂಬುವ ಪ್ರತಿಯೊಬ್ಬನು ನಾಶವಾಗದೆ ನಿತ್ಯ ಜೀವವನ್ನು ಹೊಂದಲಿ. ಮತ್ತು ಅವನು ಮತ್ತಷ್ಟು ಹೇಳಿದನು, ಮತ್ತು ನಾನು ನಾನು ಭೂಮಿಯಿಂದ ಎತ್ತಲ್ಪಟ್ಟಾಗ ಎಲ್ಲಾ ಜನರನ್ನು ನನ್ನ ಕಡೆಗೆ ಸೆಳೆಯುತ್ತೇನೆ. ಆದ್ದರಿಂದ ನಂಬಿರಿ. ಈ ಆಕರ್ಷಣೆಯು ಆತನ ಮರಣದ ಸಮಯದಲ್ಲಿ ಕ್ರಿಸ್ತನಲ್ಲಿ ನಿಮ್ಮನ್ನು ಸೇರಿಸಿದೆ ಎಂದು ನಂಬಿರಿ. ಕ್ರಿಸ್ತನು ತನ್ನ ಮರಣದಲ್ಲಿ ನಮ್ಮ ಪಾಪ ಸ್ವಭಾವವನ್ನು ಸೇರಿಸಿದನು. ಅವರು ನಿಧನರಾದರು. ಅವನನ್ನು ಸಮಾಧಿ ಮಾಡಲಾಯಿತು. ಆದರೆ ಅವರು ಮೂರನೇ ದಿನದಲ್ಲಿ ಎದ್ದರು. ದೇವರಿಗೆ ಮಹಿಮೆ. ಯೇಸು ಮರಣವನ್ನು ಜಯಿಸಿದನು. ಜೀಸಸ್ ಎದ್ದರು ಮತ್ತು ದೇವರ ರಾಜ್ಯ ಮತ್ತು ಅವನ ನ್ಯಾಯದ ಬಾಗಿಲು ಆದರು. El porta, o camino, a verdade e a vida. ಇದು ನಿನಗೆ, ಇದು ನನಗಾಗಿ, ಅವನನ್ನು ನಂಬುವ ಪ್ರತಿಯೊಬ್ಬರಿಗೂ. ಆದ್ದರಿಂದ ನಂಬಿರಿ. ನೀವು ಕ್ರಿಸ್ತ ಯೇಸುವಿನೊಂದಿಗೆ ಮರಣವನ್ನು ಹಂಚಿಕೊಂಡಿದ್ದೀರಿ ಎಂದು ನಂಬಿರಿ. ಮತ್ತು ಅವನಲ್ಲಿರುವುದರಿಂದ ಅವನು ತನ್ನ ಪುನರುತ್ಥಾನದಲ್ಲಿ ನಂಬಿಕೆಯಿಂದ ಭಾಗವಹಿಸಿದನು. ಮತ್ತು ಆದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಹೊಸ ಜೀವನವನ್ನು ಜೀವಿಸಿ. ಏಕೆಂದರೆ ನಿಮಗೆ ಬೇಕಾದುದನ್ನು ದೇವರು ಯೇಸುಕ್ರಿಸ್ತನ ತ್ಯಾಗದಲ್ಲಿ ನಿಮಗೆ ಕೊಟ್ಟನು, ಆತನ ಮುಂದೆ ನಿಮ್ಮನ್ನು ಸಮರ್ಥನೀಯ ವ್ಯಕ್ತಿಯಾಗಿ ಮಾಡಲು. ಮತ್ತು ಈಗ ಕ್ರಿಸ್ತ ಯೇಸುವಿನಲ್ಲಿ ಸಮರ್ಥನೆ. ನೀವು ದೇವರ ರಾಜ್ಯದ ಭಾಗವಾಗಿದ್ದೀರಿ ಮತ್ತು ಅವನ ನ್ಯಾಯವನ್ನು ಹೊಂದಿದ್ದೀರಿ. ದೇವರಿಂದ ಸಾಂತ್ವನ. ದೇವರಿಗೆ ಉತ್ತರಾಧಿಕಾರಿ. ನೀವು ದೇವರನ್ನು ಆತ್ಮದಿಂದ ಮತ್ತು ಸತ್ಯದಲ್ಲಿ ನೋಡಬಹುದು ಮತ್ತು ಪೂಜಿಸಬಹುದು. ನೀವು ದೇವರ ಮಗುವಾಗಿದ್ದೀರಿ ಮತ್ತು ದೇವರೊಂದಿಗೆ ಒಂದಾಗಿದ್ದೀರಿ. ದೇವರು ನಿಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುವನು. ನಂಬಿರಿ. ದೇವರನ್ನು ತಂದೆಯ ಆರಾಧಿಸು. ಯೇಸುಕ್ರಿಸ್ತ ಮತ್ತು ಪವಿತ್ರಾತ್ಮವನ್ನು ಆರಾಧಿಸಿ. ಅವನ ಮಾತಿನಲ್ಲಿ ನಂಬಿಕೆಯಲ್ಲಿ ನಡೆಯಿರಿ. ನಿಮ್ಮ ಸಾಕ್ಷಿಯಾಗಿರಿ. ಆಮೆನ್ ಹೇಳಿ ಭಗವಂತನನ್ನು ಸ್ತುತಿಸಿ.